ನಮಸ್ಕಾರ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಇದನ್ನು ನೋಡತ್ತಿರಲ್ಲ ಸ್ನೇಹಿತರೆ, ಏನಪ್ಪ ಅಂತಂದ್ರೆ ಇವು ನಿಮಗೆ ಇವತ್ತಿನ ಈ ಒಂದು ಕಾಲಮಾನ ಘಟ್ಟಗಳಲ್ಲಿ ನಾವು ನಿತ್ಯ ಆಹಾರದಲ್ಲಿ ಸೇವಿಸುವಂಥ ಒಂದು ಆಹಾರಕ್ಕೆ ಪದಾರ್ಥಗಳನ್ನು ಬೇಯಿಸುವಂಥ ಎಣ್ಣೆಗಳು, ಆ ಎಣ್ಣೆಗಳು ಭಾಳ ಕಲಬೆರಕೆ ಎಣ್ಣೆಗಳಾಗಿ ಎಷ್ಟೋ ಜನರಿಗೆ ಸಮಸ್ಯೆಗಳು ಮಾಡಿ ಜೀವನದಲ್ಲಿ ಎಷ್ಟೋ ಅನಾರೋಗ್ಯದಿಂದ ಒದ್ದಾಡ್ತೀವಲ್ಲ ಸ್ನೇಹಿತರೆ. ಆ ಅನಾರೋಗ್ಯಗಳು ನಮಗೆ ಬರಬಾರ್ದಪ್ಪ ಅಂತಂದ್ರೆ ನಾವು ವಿಶೇಷವಾಗಿ ಶುದ್ಧ ಎಣ್ಣೆಯನ್ನು ಸೇವನೆ ಮಾಡ್ಬೇಕಾಗತ್ತೆ. ಆ ಶುದ್ಧ ಎಣ್ಣೆಯನ್ನು ಸೇವನೆ ಮಾಡ್ಬೇಕಂತಂದ್ರೆ ಇಲ್ಲಿ ಕಾಣಿಸ್ತಿದೆ ನೋಡಿ ಸ್ನೇಹಿತರೆ, ಈ ಒಂದು ಮಷೀನನ್ನು ನಾವು ಖರೀದಿ ಮಾಡಿ ಮನೆಯಲ್ಲಿ ನಾವು ವಿಶೇಷವಾಗಿ ಎಲ್ಲ ಥರದ ಕಾಳುಗಳನ್ನು ಹಾಕಿ, ಎಳ್ಳೆಣ್ಣೆ ಆಗಲಿ, ಶೇಂಗಾ ಎಣ್ಣೆ ಆಗಲಿ, ಕುಸುಬೆ ಎಣ್ಣೆ ಆಗಲಿ, ನಾವೇ ಸ್ವತಃ ಇಲ್ಲಿ ಏನು ಕಾರ್ಡ್ ಹೇಳಿದ್ನಲ್ಲ ಸ್ನೇಹಿತರೆ, ಇದು ಅವ್ರ ಕಾರ್ಡು, ವಿಸಿಟಿಂಗ್ ಕಾರ್ಡ್ ಅದು. ಆ ಮೊಬೈಲ್ ನಂಬರ್ನು ಅದಾಗಿದೆ ನೋಡಿರಿ. ಇದ್ರೊಳಗೆ ಎಲ್ಲ ಥರದ ಕಾಳುಗಳನ್ನು ಹಾಕಿ, ನಮ್ಮ ಮನೆಯಲ್ಲಿ ಯಾವ ಕಾಳು ಇರುತ್ತೆ ಆ ಕಾಳನ್ನು ಹಾಕಿ ಶುದ್ಧ ಎಣ್ಣೆಯನ್ನು ತಯಾರು ಮಾಡಿ ನಾವು ಶುದ್ಧ ಎಣ್ಣೆಯನ್ನು ಸೇವನೆ ಮಾಡಿದ್ದೇ ಆದಲ್ಲಿ ನಾವು ಅನಾರೋಗ್ಯದಿಂದ ಮುಕ್ತಿ ಪಡೆಯಬಹುದು ಅಂತ ಹೇಳ್ತೀನಿ. ವಿಶೇಷವಾಗಿ ಈ ಒಂದು ವಿಡಿಯೋದಲ್ಲಿ ಇದು ಎಲ್ಲಿದಪ್ಪ ಅಂತಂದ್ರೆ ಸವಣೂರು ಒಂದು ಕಂಪ್ನಿಯಾಗಿರ್ತದೆ. ಹಾಗಾಗಿ ಸವಣೂರವರು ನೀವು ಈ ಕಾಲ್ ಮಾಡಿದ್ರಪ್ಪ ಅಂತಂದ್ರೆ ನಿಮಗೆ ಸರ್ವಿಸ್ನ ಕೊಡ್ತಾರೆ ಅಂತ ಹೇಳ್ಬೋದು. ವಿಶೇಷವಾಗಿ ಈ ಒಂದು ಮಷಿನ್ಗಳನ್ನು ಖರೀದಿ ಮಾಡಿರಿ, ಆರೋಗ್ಯದಿಂದ ಮುಕ್ತಿಯನ್ನು ಪಡೀರಿ ಅಂತ ಹೇಳ್ತಾ, ಅನಾರೋಗ್ಯದಿಂದ ಮುಕ್ತಿಯನ್ನು ಪಡೀರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ನಾನು ಹೇಳಿದಂಥ ವಿಡಿಯೋ ಇಷ್ಟ ಆದ್ರೆ ನೀವು ಖರೀದಿ ಮಾಡಿರಿ, ಆರೋಗ್ಯವಂತರಾಗ್ರಿ ಅಂತ ಹೇಳ್ತಾ.